ಮೂಳೆಗಳ ಆಹಾರ ಕಾಪಾಡ್ಕೊಳ್ಳೋಕ್ಕೆ ನಮಗೆ ಕ್ಯಾಲ್ಶಿಯಂ ಅವಶ್ಯಕತೆ ಜಾಸ್ತಿ ಇರುತ್ತೆ. ಕ್ರ್ಯಾಬಲ್ಲಿ ಕ್ಯಾಲ್ಶಿಯಂ ಅಂಶ ಭಾಳ ಇರುತ್ತೆ. ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಅಷ್ಟು ಕ್ಯಾಲ್ಶಿಯಂ ಮಾತ್ರ ಹೋಗ್ತಾ ಇರುತ್ತೆ. ನಾವು ಎಷ್ಟು ಆಹಾರ ತಗೊಳ್ತೀವಿ ಅದನ್ನು ಡಿವೈಡ್ ಮಾಡಿ ತಗೋಬೇಕಾಗುತ್ತೆ. ಈ ವೈಟಮಿನ್ ಡಿ ಅನ್ನೋದು ಅದು ಎಲ್ಲ ದೇಹದ ಎಲ್ಲ ಭಾಗಗಳಿಗೆ ಅದರದ್ದು ಕೆಲಸ ಇದ್ದೇ ಇರುತ್ತೆ. ಮೂಳೆಗಳ ಆಹಾರ ಕಾಪಾಡ್ಕೊಳ್ಳೋಕ್ಕೆ ನಮಗೆ ಕ್ಯಾಲ್ಶಿಯಂ ಅವಶ್ಯಕತೆ ಜಾಸ್ತಿ ಇರುತ್ತೆ. ಕ್ಯಾಲ್ಶಿಯಂ ಅನ್ನೋದು ಅದೊಂದು ಆ ಭಾಗ ಇರೋದು ನಮ್ಮಲ್ಲಿ ಒಂದು ರಾಗಿಯಲ್ಲಿ, ನಮ್ಮ ಫುಡ್ಡಲ್ಲಿ, ಕರ್ನಾಟಕದ ಫುಡ್ಡಲ್ಲಿ, ನಮ್ಮ ಮೈಸೂರಿನ ಆಹಾರದಲ್ಲಿ ರಾಗಿಯಲ್ಲಿರ್ತದೆ. ಹಾಲು, ಮೊಸರು, ಮಜ್ಜಿಗೆ, ಪನ್ನೀರು, ತುಪ್ಪ, ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸಲ್ಲಿ ಜಾಸ್ತಿ ಇರುತ್ತೆ. ನಾನ್ ವೆಜ್ಜಲ್ಲಿ ಜಾಸ್ತಿ ಇರುತ್ತೆ. ಕಾಳುಗಳಲ್ಲಿ ಜಾಸ್ತಿ ಇರುತ್ತೆ. ಲೈಕ್ ಸೋಯಾ, ಪಾಲ್ಕ, ಮೆಂತ್ಯ ಇದರಲ್ಲೆಲ್ಲ ಜಾಸ್ತಿ ಇರುತ್ತೆ. ಬಟ್ ಭಾಳ ಅಂಶ ಇರೋದು ಒಂದು ಹಾಲು ಮತ್ತು ಅದರ ಪ್ರಾಡಕ್ಟ್ಸ್, ರಾಗಿ, ಇನ್ನೊಂದು ನಳ್ಳಿ ಅಂದರೆ ಕ್ರ್ಯಾಬ್. ಕ್ರ್ಯಾಬಲ್ಲಿ ಕ್ಯಾಲ್ಶಿಯಂ ಅಂಶ ಭಾಳ ಇರುತ್ತೆ. ಈ ಕ್ಯಾಲ್ಶಿಯಂ ಅಂಶನ ನಾವು ತೊಗೊಂಡ್ರೆ, ಈಗ ಲೈಕ್ 100 ಗ್ರಾಮ್ ನಾವು ಕ್ಯಾಲ್ಶಿಯಮ್ ತೊಗೊಂಡ್ರೆ, ರಾಗಿ ತೊಗೊಂಡ್ರೆ ಅದರಲ್ಲಿ 2-3 ಗ್ರಾಮು ಸಾಲ್ಯುಬಲ್, ಅಂದರೆ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಅಷ್ಟು ಕ್ಯಾಲ್ಶಿಯಂ ಮಾತ್ರ ಹೋಗ್ತಾ ಇರುತ್ತೆ. ಸೊ ಆಹಾರ ಅಲ್ಲದೆ ನಾವು ಎಷ್ಟು ಆಹಾರ ತೊಗೊಳ್ತೀವಿ ಅದನ್ನು ಡಿವೈಡ್ ಮಾಡಿ ತೊಗೋಬೇಕಾಗತ್ತೆ. ಜಾಸ್ತಿ ಕ್ಯಾಲ್ಶಿಯಂ ತೊಗೊಳ್ಳೋದನ್ನು ತೊಂದರೆನೇ, ಎಷ್ಟು ಬೇಕೋ ಅಷ್ಟು ತೊಗೊಳ್ತಾ ಬ್ಯಾಲೆನ್ಸ್ ಡಯಟ್ ತೊಗೊಂಡಾಗ ನಮ್ಮ ಮೂಳೆಗಳು ಚೆನ್ನಾಗಿರುತ್ತೆ. ನಮ್ಮ ಚರ್ಮದಲ್ಲಿ ಒಂದು ಅಂಶ ಇರುತ್ತೆ. ನಾವು ಸನ್ಲೈಟಿಗೆ ಎಕ್ಸ್ಪೋಸ್ ಆದಾಗ ಸನ್ಲೈಟಿಗೆ ವೈಟಮಿನ್ ಡಿದ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಓಪನ್ ಆಗುತ್ತೆ. ಅದು ನಮಗೆ ಇದಕ್ಕೆ ಬರುತ್ತೆ, ಅಂದರೆ ಅದು ಬ್ಲಡ್ ಸರ್ಕ್ಯುಲೇಷನ್ ಬಂದು ಅದು ಮೂಳೆ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ನಾವು ವೈಟಮಿನ್ ಡಿ ಡೆಫಿಷಿಯನ್ಸಿ ಅಂತ ಆಗೋದು ನಾವು ಯಾವಾಗ ನಾವು ಬಿಸಿಲಲ್ಲಿ ಹೋಗೋದಿಲ್ಲ. ಎಸ್ಪೆಷಲಿ ಈ ವೈಟಮಿನ್ ಡಿ ಅನ್ನೋದು ಅದು ಎಲ್ಲ ದೇಹದ ಎಲ್ಲ ಭಾಗಗಳಿಗೆ ಅದರದ್ದು ಕೆಲಸ ಇದ್ದೇ ಇರುತ್ತೆ. ವೈಟಮಿನ್ ಡಿ ಡೆಫಿಷಿಯನ್ಸಿ ಅಂದರೆ ಅದು ಕಡಿಮೆ ಆಗೋದ್ರಿಂದ ಎಲ್ಲ, ಅಂದರೆ ಹೃದಯಕ್ಕಾಗಲಿ, ಇಂಟೆಸ್ಟೈನ್ಗಾಗಲಿ, ಲಿವರ್ಗಾಗಲಿ, ಎಲ್ಲದಕ್ಕೂ ಅದರದ್ದು ಕೆಲಸ, ಸ್ಕಿನ್ಗಾಗಲಿ ಇದ್ದೇ ಇರುತ್ತೆ. ನಮ್ಮ ವಾತಾವರಣ ಅಂದರೆ ಈಗ ನಮ್ಮ ಟ್ರಾಪಿಕಲ್ ಕ್ಲೈಮೇಟ್ ಏನು ಹೇಳ್ತೀವಿ ನಾವು ನಮ್ಮ ಇಂಡ್ಯಾದಲ್ಲಿ, ನಮಗೆ ಬಿಸಿಲುದು ಯಾವುದೇ ಕಡಿಮೆ ಇಲ್ಲ. ನಾವು ಮೊದಲೆಲ್ಲ ನಮ್ಮ ಪೂರ್ವಜರೆಲ್ಲ ಆರಾಮಾಗಿ ಬಿಸಿಲಲ್ಲಿ ಓಡಾಡ್ಕೊಂಡಿರ್ತಿದ್ರು. ಇವತ್ತಿಗೂ ನಾವು ಎಲ್ಲ ಮೈಯೆಲ್ಲ ಕವರ್ ಮಾಡ್ಕೊಳ್ತೀವಿ, ಯಾವಾಗಲೂ ರೂಮಲ್ಲಿ ಇರ್ತೀವಿ, AC ಯಲ್ಲಿ ಇರ್ತೀವಿ, ನಾವು ಬಿಸಿಲಿಗೆ ಹೋಗೋದೇ ಕಡಿಮೆ. ಸೊ ರೆಗ್ಯುಲರ್ ಆಗಿ ಎಳೆ ಬಿಸಿಲಲ್ಲಿ ಓಡಾಡೋದ್ರಿಂದ ಈ ವೈಟಮಿನ್ ಡಿ ಡೆಫಿಷಿಯನ್ಸಿ ಬರೋದು ಭಾಳ ಕಡಿಮೆ. ಅದಲ್ಲದೆ ಬೇರೆ ಕಾರಣಗಳಿಗೆ ವೈಟಮಿನ್ ಡಿ ಡೆಫಿಷಿಯನ್ಸಿ ಆಗುತ್ತೆ, ಅದು ಮಕ್ಕಳಲ್ಲಾಗುತ್ತೆ, ಅದೆಲ್ಲ ಆಗುತ್ತೆ, ಅದಕ್ಕೆಲ್ಲ ರಿಕೆಟ್ಸ್ ಅಂತೆಲ್ಲ ಆಗುತ್ತೆ. ಅದೆಲ್ಲ ಬಿಟ್ಟರೆ ಸಾಮಾನ್ಯವಾಗಿ ವೈಟಮಿನ್ ಡಿ ನಮಗೆ ಬೇಕು ಅಂದರೆ ನಾವು ಅಟ್ಲೀಸ್ಟ್ ಒಂದು ದಿನಕ್ಕೆ 1 ಅವರಾರು ನಾವು ಸ್ವಲ್ಪ ಬಿಸಿಲಿಗೆ ಮೈ ಒಡ್ಬೇಕಾಗುತ್ತೆ.